Hi ನಮಸ್ಕಾರ ವೀಕ್ಷಕರೇ, ಇವತ್ತು ಇಡೀ ಪ್ರಪಂಚದಲ್ಲಿ ಸಾಕಷ್ಟು ತರಹದ ಟೆಕ್ನಾಲಜಿ ಮುಂದುವರೆದಿದೆ. ಇದರಿಂದ ನಮ್ಮ ಭಾರತ ದೇಶದಲ್ಲಿ ಹಿಂದಿನ ರಾಜರು ಮಹಾರಾಜರು ನಿರ್ಮಿಸಿದಂತಹ ದೇವಸ್ಥಾನಗಳ ಒಳಗೆ ಏನು ಇದೆ ಎಂಬುದು ಯಾವ ಟೆಕ್ನಾಲಜಿಯಿಂದಲೂ ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ಅಂತಹ ಸಾಕಷ್ಟು ತರಹದ ದೇವಸ್ಥಾನಗಳಿವೆ. ಅದರಲ್ಲಿ ಇತ್ತೀಚೆಗೆ ಹತ್ತು ಹನ್ನೆರಡು ವರ್ಷಗಳಿಂದಲೂ ಎಲ್ಲರ ಮನಸ್ಸಿನಲ್ಲಿ ಮತ್ತು ಚರ್ಚೆಗಳಲ್ಲಿ ಉಳಿದುಕೊಂಡಿರುವಂತಹ anantha padmanabha swamy ದೇವಸ್ಥಾನವು ಒಂದು ಆಗಿದೆ. ಈ ದೇವಸ್ಥಾನದಲ್ಲಿರುವ ದ್ವಾರಕಗಳನ್ನು ಸಾಕಷ್ಟು ವರ್ಷಗಳಿಂದಲೂ ಯಾರ ಕೈಯಲ್ಲೂ ತೆಗೆಯಲು ಆಗದೆ ಇವತ್ತು ಭಾರತ ಸರ್ಕಾರ ಮತ್ತು ಸುಪ್ರೀಂ ಕೋರ್ಟ್ ಆದೇಶದ ಮೇಲೆ ಈ ದ್ವಾರಕಗಳನ್ನು ತೆರೆದಿದ್ದಾರೆ. ಅಂದರೆ ಈ ದೇವಸ್ಥಾನವು ಎಂಥದ್ದು ಅಂತ ಒಂದು ಸಾರಿ ಯೋಚನೆ ಮಾಡಲೇಬೇಕು. ನೋಡಿ ವೀಕ್ಷಕರೇ, ಅವತ್ತು ಬಿ ದ್ವಾರಕದ ಬಾಗಿಲನ್ನು ತೆಗೆಯುವುದಕ್ಕೆ ಹೋದ ವಿಜ್ಞಾನಿಗಳು, I A S ಅಧಿಕಾರಿಗಳು, ಪೊಲೀಸರು ಸಹ ಒಂದು ಸಾರಿ ಬೆಚ್ಚಿ ಬಿದ್ದಿದ್ರು. ಈಗಲೂ ಸಹ ಸರ್ಕಾರ ಮತ್ತು ಸುಪ್ರೀಂ ಕೋರ್ಟ್ ಈ ಬಾಗಿಲನ್ನು ತೆಗೆಯುವುದಕ್ಕೆ ಭಯ ಬೀಳ್ತಾರೆ. ಅಂದರೆ ಈ ದೇವಸ್ಥಾನದ ರಹಸ್ಯವೇನು, ಆ ಬಾಗಿಲನ್ನು ಯಾಕೆ ತೆಗೆಯುವುದಕ್ಕೆ ಆಗುವುದಿಲ್ಲ ಮತ್ತು ಈ ದೇವಸ್ಥಾನವು ಭಾರತದ ನಂಬರ್ ಒನ್ ಶ್ರೀಮಂತ ದೇವಸ್ಥಾನ ಆಗಿದ್ದು ಹೇಗೆ, ಈ ದೇವಸ್ಥಾನದಲ್ಲಿ ಕೋಟಿಗಳಷ್ಟು ಬೆಲೆ ಬಾಳುವಂತಹ ವಜ್ರ, ವೈಡೂರ್ಯ, ಬಂಗಾರದ ನಾಣ್ಯಗಳು, ಮುತ್ತುರತ್ನಗಳು ಇಟ್ಟಿರುವವರು ಯಾರು, ಈಗ ಆ ಸಂಪತ್ತು ಎಲ್ಲಿದೆ ಎಂಬುದರ ಆಸಕ್ತಿಕರ ವಿಷಯಗಳು ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ಅದಕ್ಕೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಇನ್ನು ಈ padmanabha swamy ದೇವಸ್ಥಾನವು ಭಾರತದ ಕೇರಳ ರಾಜ್ಯದ ರಾಜಧಾನಿಯಾಗಿರುವಂತಹ ತಿರುವನಂತಪುರಂನಲ್ಲಿರುವಂಥದ್ದು. ಈ ದೇವಸ್ಥಾನದಲ್ಲಿ ವಿಷ್ಣುವು padmanabha swamy ಅವತಾರದಲ್ಲಿ ನೆಲೆಸಿದ್ದಾರೆ. ಈ ದೇವಸ್ಥಾನವು ಹಿಂದೂಗಳ ದೇವಾಲಯ ಎಂದು ಕರೆಯುತ್ತಾರೆ. ನಿಜವಾಗಲೂ ಹೇಳಬೇಕಾದರೆ ಈ ದೇವಸ್ಥಾನವನ್ನು ವಜ್ರ, ವೈಡೂರ್ಯ, ಬಂಗಾರ, ಮಾಣಿಕ್ಯಗಳು, ರತ್ನಗಳು ಕೂಡಿದಂತೆ ಪ್ರಪಂಚದ ಅತ್ಯಂತ ಶ್ರೀಮಂತ ದೇವಸ್ಥಾನವಾಗಿ ಹೆಸರುವಾಸಿಯಾಗಿದೆ. ಈ ದೇವಸ್ಥಾನವು ನೂರ ಎಂಟು ದಿವ್ಯ ದೇಶಗಳಲ್ಲಿ ಇದು ಸಹ ಒಂದಾಗಿರುವಂಥದ್ದು. ಮತ್ತೆ ಈ ದೇವಸ್ಥಾನದ ಬಗ್ಗೆ ವಿಷ್ಣು ಪುರಾಣ, ಬ್ರಹ್ಮ ಪುರಾಣ, ಮತ್ಸ್ಯ ಪುರಾಣ, ವಿರಾಹ ಪುರಾಣ, ಸ್ಕಂದ ಪುರಾಣ, ಪದ್ಮ ಪುರಾಣ, ವಾಯು ಪುರಾಣ, ಭಗವ ಪುರಾಣ ಸೇರಿದಂತೆ ಹಲವಾರು ಹಿಂದೂ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಇಂತಹ ಮಹಾನ್ ಹಿಂದೂ ಗ್ರಂಥಗಳಲ್ಲಿ ಈ ದೇವಸ್ಥಾನದ ಬಗ್ಗೆ ಬರೆದಿದ್ದಾರೆ. ಅಂದರೆ ಈ ದೇವಸ್ಥಾನವು ಸುಮಾರು ಸಾವಿರಾರು ವರ್ಷಗಳಿಂದಲೇ ಕಟ್ಟಿರುವಂಥದ್ದು. ಮತ್ತೆ ಈ ದೇವಸ್ಥಾನವನ್ನು ಪರಶುರಾಮನು ಏಳು ಪಟ್ಟಿ ಕುಟುಂಬಗಳೊಂದಿಗೆ ಸೇರಿ ನಿರ್ಮಿಸಿದ್ದಾನೆ ಎಂದು ಬ್ರಹ್ಮಾಂಡ ಪುರಾಣದಲ್ಲಿ ಬರೆದಿದ್ದಾರೆ. ಅದರಲ್ಲಿ ಏಳು ಪಟ್ಟಿ ಕುಟುಂಬಗಳು ಕೊಪಕರ್ ಪೊಟ್ಟಿ, ವಂಚಿಯೂರು ಅತಿಯಾರ ಪೊಟ್ಟಿ, ಕೊಲ್ಲೂರು ಅತಿಯಾರ ಪೊಟ್ಟಿ, ಮುತ್ತುವಿಲ ಪೊಟ್ಟಿ, ಕರುವ ಪಟ್ಟಿ, ನೈಸ ಸೇರಿ ಪೊಟ್ಟಿ ಮತ್ತು ಶ್ರೀ ಕಾಯುತ ಪೊಟ್ಟಿ. ಮತ್ತೆ ಪರಶುರಾಮನು ದ್ವಾಪರ ಯುಗದಲ್ಲಿ ಪದ್ಮನಾಭ ಸ್ವಾಮಿಯ ವಿಗ್ರಹವನ್ನು ಶುದ್ಧೀಕರಿಸಿ ಪೂಜೆ ಮಾಡುತ್ತಿದ್ದನು ಎಂದು ವರದಿಯಾಗಿದೆ. ಮತ್ತೆ ಇದಾದ ಸುಮಾರು ವರ್ಷಗಳ ನಂತರ ಈ ದೇವಸ್ಥಾನವನ್ನು ತಿರುವಂಕೂರು ರಾಜಕುಟುಂಬವು ನೋಡಿಕೊಳ್ಳುತ್ತಿತ್ತು ಮತ್ತು ಅಧೀನದಲ್ಲಿತ್ತು. ಆಗ ಅನಿಜಂ ತಿರುನಾಳ್ ಮಾರ್ತಂಡವರ್ಮ ತನ್ನ ಚಿಕ್ಕಪ್ಪ ರಾಮವರ್ಮ ನಂತರ ತನ್ನ ಇಪ್ಪತ್ತ್ಮೂರನೇ ವಯಸ್ಸಿನಲ್ಲಿ ರಾಜನಾದನು. ಈ ರಾಜನು ಈ ದೇವಸ್ಥಾನದಲ್ಲಿ ಪದ್ಮನಾಭ ಸ್ವಾಮಿಯನ್ನು ಪೂಜೆ ಮಾಡುತ್ತಿದ್ದನು ಮತ್ತು ತಿರುವಂಕೂರು ರಾಜ ಕುಟುಂಬದವರಿಗೂ ಸಹ ದೇವರ ಮೇಲೆ ನಂಬಿಕೆಯನ್ನು ಇಟ್ಟಿಸಿದನು. ಮತ್ತೆ ಈ ದೇವಸ್ಥಾನಕ್ಕೆ ಸಾಕಷ್ಟು ವಜ್ರ ವೈಡೂರ್ಯ ಬಂಗಾರವನ್ನು ನಿಧಿಯ ಮುಖಾಂತರ ದೇವಸ್ಥಾನವನ್ನು ಬಂಗಾರದಿಂದ ಇರುವಂತೆ ಮಾಡಿದರು. ಹಾಗೆ ರಾಜ ಮಾರ್ತಂಡರವರು ತಾನು ಬೇರೆ ಬೇರೆ ರಾಜರ ಮೇಲೆ ಆಳ್ವಿಕೆ ಮಾಡಿ ಅವರನ್ನು ಸೋಲಿಸಿ ಅವರಲ್ಲಿದ್ದ ಬಂಗಾರ ವಜ್ರ ವೈಡೂರ್ಯಗಳು ಸಂಪತ್ತನ್ನು ಈ ಪದ್ಮನಾಭ ದೇವಸ್ಥಾನದಲ್ಲಿ ಮುಚ್ಚಿ ಇಡುತ್ತಿದ್ದರು. ಯಾಕೆಂದರೆ ಈ ದೇವಸ್ಥಾನವು ತುಂಬಾ ಸೇಫ್ ಅಂತ ಮತ್ತೆ ಇವರ ಅಧೀನದಲ್ಲಿದೆ. ಮತ್ತೆ ಇಲ್ಲಿ ಇನ್ನೊಂದು ವಿಷಯ ಹೇಳಲೇಬೇಕು, ಅದು ಏನೆಂದರೆ ಈ ದೇವಸ್ಥಾನದಲ್ಲಿ ವಿಷ್ಣುವಿನ ವಿಗ್ರಹವು ಅಪ್ಪಟವಾದ ಬಂಗಾರದಿಂದ ಮಾಡಿರುವಂಥದ್ದು. ಆದರೆ ಈ ವಿಷಯ ಎರಡ್ ಸಾವಿರದ ಎಂಟರವರೆಗೆ ಯಾರಿಗೂ ಗೊತ್ತಿರಲಿಲ್ಲ. ಮತ್ತೆ ಆ ರೀತಿ ಮಾಡಿದರು. ಯಾಕೆ ಈ ರೀತಿ ಮಾಡಿದರು ಅಂದರೆ ನಮ್ಮ ಹಿಂದಿನ ವರ್ಷಗಳಲ್ಲಿ ಬ್ರಿಟಿಷರು ಉದ್ಯೋಗವನ್ನು ಮಾಡಲು ಬಂದು ನಮ್ಮ ಭಾರತವನ್ನು ಆಕ್ರಮಿಸಿಕೊಂಡರು. ಒಂದು ವೇಳೆ ಬ್ರಿಟಿಷರಿಗೆ ಈ ವಿಷ್ಣುವಿನ ವಿಗ್ರಹವು ಬಂಗಾರದಿಂದ ಕೂಡಿದೆ ಎಂದು ಗೊತ್ತಾದರೆ ಆ ವಿಗ್ರಹವನ್ನು ದೋಚಿಕೊಂಡು ಹೋಗುತ್ತಿದ್ದರು. ಇದಕ್ಕಾಗಿ ಆಗಿನ ಕಾಲದ ರಾಜರು ಅದಕ್ಕೆ ತಕ್ಕಂತೆ ಇರುವ ಬೇರೆ ಬೇರೆ ರೀತಿಯ ವಸ್ತುಗಳಿಂದ ಆ ವಿಗ್ರಹವನ್ನು ಕವರ್ ಮಾಡಿದರು. ಹೀಗೆ ಎರಡ್ ಸಾವಿರದ ಎಂಟರಲ್ಲಿ ಈ ವಿಗ್ರಹವು ಬಂಗಾರದಿಂದ ಕೂಡಿದೆ ಎಂದು ವರದಿಗಳ ಪ್ರಕಾರ ಗೊತ್ತಾಯಿತು. ಇದರಿಂದ ಈ ದೇವಸ್ಥಾನದಲ್ಲಿ ಸಾಕಷ್ಟು ರೀತಿಯ ಬಂಗಾರವಿದೆ ಎಂದು ಯೋಚಿಸಿದರು. ಮತ್ತೆ ಈ ದೇವಸ್ಥಾನದ ಗರ್ಭಗುಡಿಯ ಕೆಳಗಡೆ ಆರು ದ್ವಾರಕಗಳು ಇವೆ. ಈ ದ್ವಾರಕಗಳನ್ನು A B C D E F ಎಂದು ಒಂದೊಂದು ದ್ವಾರಕಗಳಿಗೆ ಹೆಸರನ್ನು ಇಟ್ಟಿದ್ದಾರೆ. ಇದಾದ ನಂತರ ಇಂಡಿಯನ್ ಲಾಯರ್ ಆಗಿದ್ದಂತಹ ಸುಂದರ್ ರಾಜನ್ ರವರು ಈ ಆರು ದ್ವಾರಕಗಳಲ್ಲಿ ಏನೋ ಇದೆ, ಅದರ ರಹಸ್ಯವೇನು ಎಂದು ಜನರಿಗೆ ತಿಳಿಸಬೇಕೆಂದು ತಿರುವಂಕೂರು ರಾಜರಿಗೆ ಎರಡ್ ಸಾವಿರದ ಹನ್ನೊಂದರಲ್ಲಿ ತಿಳಿಸಿದರು. ಆಗ ತಿರುವಂಕೂರು ರಾಜರು ಮತ್ತು ಸುಂದರ್ ರಾಜನ್ ಸೇರಿ ಸುಪ್ರೀಂ ಕೋರ್ಟ್ನಲ್ಲಿ ಆ ದ್ವಾರಕಗಳನ್ನು ತೆಗೆಯಬೇಕೆಂದು ಪೆಟಿಷನ್ ಹಾಕಿದ್ದರು. ಆಗ ಸುಪ್ರೀಂ ಕೋರ್ಟ್ ಸಹ ಆ ದೇವಸ್ಥಾನವನ್ನು ಓಪನ್ ಮಾಡಿ ಎಂದು ಆದೇಶ ನೀಡಿತು. ಇದಕ್ಕೂ ಮುಂಚೆ ಬಿ ಅನ್ನುವ ದ್ವಾರಕವನ್ನು ಬಿಟ್ಟು ಇನ್ನು ಉಳಿದ ಎಲ್ಲ ದ್ವಾರಕಗಳನ್ನು ಸುಮಾರು ವರ್ಷಗಳ ಹಿಂದೆ ಒಂಬತ್ತು ಬಾರಿ ತೆರೆದಿದ್ದರು ಎಂದು ವರದಿಯಾಗಿದೆ. ಮತ್ತೆ ಸುಪ್ರೀಂ ಕೋರ್ಟ್ ಆದೇಶ ನೀಡಿದ ನಂತರ ತಿರುವಂಕೂರು ರಾಜ ಕುಟುಂಬದವರನ್ನು ಬಿಟ್ಟು ಏಳು ಮಂದಿಯ ಜೊತೆ ಕಮಿಟಿಯನ್ನು ರೆಡಿ ಮಾಡಿದರು. ಇದರಲ್ಲಿ ಡಾಕ್ಟರ್ಸ್ಗಳು, ಎರಡು ಸಾವಿರ ಪೊಲೀಸರು, ಇನ್ನಿತರ ಜನರು ಸೇರಿ ಆ ದ್ವಾರಕಗಳನ್ನು ಓಪನ್ ಮಾಡಬೇಕೆಂದು ಕೋರ್ಟ್ ತೀರ್ಪು ನೀಡಿತು. ಆಗ ಈ ಏಳು ಮಂದಿ ಕಮಿಟಿ ಎಲ್ಲರೂ ಸೇರಿ ಆರು ದ್ವಾರಕಗಳನ್ನು ತೆಗೆಯುವುದಕ್ಕೆ ಹೋದರು. ಆಗ ಆರು ದ್ವಾರಕಗಳಿಗೆ ಯಾವುದೇ ರೀತಿಯ ಬೀಗಗಳು ಇಲ್ಲದಾಗಿತ್ತು. ಅದಕ್ಕೆ ಅವರಿಗೆ ಗೊತ್ತಿರುವಂತಹ ಮಾಡರ್ನ್ ಟೆಕ್ನಾಲಜಿಯಿಂದ ಎ ದ್ವಾರಕವನ್ನು ತೆಗೆದರು ಮತ್ತೆ ಬಿ ದ್ವಾರಕವನ್ನು ತೆಗೆಯಲು ಪ್ರಾರಂಭಿಸಿದರು. ಆದರೆ ಬಿ ಬಾಗಿಲು ಓಪನ್ ಆಗಲಿಲ್ಲ. ಮತ್ತೆ ಇದಾದ ನಂತರ ಸಿ, ಡಿ, ಇ, ಎಫ್ ದ್ವಾರಕಗಳು ಬಾಗಿಲನ್ನು ತೆರೆದರು. ಆಗ ಈ ಐದು ಬಾಗಿಲನ್ನು ತೆಗೆಯುವುದಕ್ಕೆ ಸುಮಾರು ಬರೋಬ್ಬರಿ ನಲವತ್ತರಿಂದ ಐವತ್ತು ಗಂಟೆಗಳ ಕಾಲ ಬೇಕಾಯಿತು. ನೋಡಿ ವೀಕ್ಷಕರೇ, ಎಷ್ಟು ಪವರ್ಫುಲ್ ಬಾಗಿಲಾಗಿತ್ತು. ಈ ಐದು ದ್ವಾರಕಗಳಲ್ಲಿ ಏನೇನು ಇದ್ದವು ಎಂದು ನೋಡಿದಾಗ ಅಲ್ಲಿದ್ದ ಏಳು ಕಮಿಟಿಯ ಜನರೆಲ್ಲರೂ ಶಾಕ್ ಆಗಿದ್ದರು. ಹಾಗೆ ನೀವು ಸಹ ಒಂದು ಸಾರಿ ಬೆಚ್ಚಿ ಬೀಳ್ತೀರಾ. ಹಾಗಾದರೆ ಈ ಐದು ದ್ವಾರಕಗಳಲ್ಲಿ ಏನೇನು ಇದ್ದವು ಅಂದರೆ ಹದಿನೆಂಟು ಅಡಿ ಉದ್ದದ ಐನೂರು ಕೆಜಿಯ ಬಂಗಾರದ ಚೈನ್, ಸಾವಿರದ ಇನ್ನೂರು ಗೋಲ್ಡ್ ಕಾಯಿನ್ಗಳು ಹಾಗೂ ಹಲವಾರು ಚೈನ್ಗಳು, ಚಿನ್ನದ ಕಲಾಕೃತಿಗಳು, ನೆಕ್ಲೆಸ್ಗಳು, ಸಣ್ಣ ಸಣ್ಣ ಕಿರೀಟಗಳು, ಮಾಣಿಕ್ಯ ರತ್ನದಿಂದ ಮಾಡಿದಂತಹ ಚಿನ್ನದ ತೆಂಗಿನಕಾಯಿ, ಮೂರುವರೆ ಅಡಿ ಎತ್ತರದಿಂದ ಮಾಡಿದ ಮಹಾವಿಷ್ಣುವಿನ ಚಿನ್ನದ ವಿಗ್ರಹ, ಆ ವಿಗ್ರಹ ತುಂಬ ಬೆಲೆ ಬಾಳುವಂತಹ ವಜ್ರದ ವೈಡೂರ್ಯಗಳು, ಮೂವತ್ತಾರು ಕೆಜಿ ತೂಕದ ಚಿನ್ನದಲ್ಲಿ ಮಾಡಲ್ಪಟ್ಟ ಶಾಲು, ಮೂವತ್ತು ಕೆಜಿ ತೂಕದ ಚಿನ್ನದ ಉಡುಪುಗಳು, ಇಷ್ಟೇ ಅಲ್ಲದೆ ಹದಿನೆಂಟನೇ ಶತಮಾನದ ನೆಪೋಲಿಯನ್ ಕಾಲದ ನಾಣ್ಯಗಳು, ಇನ್ನೂ ಅನೇಕ ರೀತಿಯ ವಜ್ರ ವೈಡೂರ್ಯಗಳು, ನಾಣ್ಯಗಳು ಇರುವಂಥದ್ದು. ಇದೆಲ್ಲವೂ ಸೇರಿ ಒಂದು ಪಾಯಿಂಟ್ ಎರಡು ಲಕ್ಷ ಕೋಟಿ ಸಂಪತ್ತು ಈ ದೇವಸ್ಥಾನದಲ್ಲಿ ಸಿಕ್ಕಿದೆ ಎಂದು ಹೇಳಿದ್ದಾರೆ. ಇದರಿಂದ ಪ್ರಪಂಚದ ಶ್ರೀಮಂತ ದೇವಸ್ಥಾನದಲ್ಲಿ ಈ ದೇವಸ್ಥಾನವು ಸಹ ಹೆಸರನ್ನು ಉಳಿಸಿಕೊಂಡಿದೆ. ಇದು ಎರಡ್ ಸಾವಿರದ ಹನ್ನೊಂದರ ವರ್ಷದಲ್ಲಿ. ಆದರೆ ಈಗ ಇದರ ಬೆಲೆ ನೋಡಿದರೆ ಇದರ ಇಪ್ಪತ್ತು ಇಪ್ಪತ್ತೈದು ಪಟ್ಟು ಅಂತಲೇ ಹೇಳಬಹುದು. ಇನ್ನು ಆರನೇ ದ್ವಾರಕ ಬಾಗಿಲು ಯಾಕೆ ತೆಗೆಯುವುದಕ್ಕೆ ಆಗಲಿಲ್ಲ ಅಂದರೆ ಆ ಬಾಗಿಲಿನ ಮೇಲೆ ಸರ್ಪಗಳ ಚಿತ್ರ ಇರುವುದರಿಂದ ನಾಗಬಂಧನದಿಂದ ಆ ಬಾಗಿಲನ್ನು ಮುಚ್ಚಿದ್ದಾರೆ ಎಂದು ವರದಿಯಾಗಿದೆ. ಅದು ಹೇಗೆಂದರೆ ಒಂದಿಷ್ಟು ಸಿದ್ಧಾಂತಗಳ ಪ್ರಕಾರ ತಿರುವಂಕೂರಿನ ರಾಜ ಮಾರ್ತಾಂಡ ವರ್ಮರವರು ಆ ಬಿ ದ್ವಾರಕವನ್ನು ಪ್ರತಿಷ್ಠಾ ಸಿದ್ಧಪುರುಷರ ಕೈಯಲ್ಲಿ ನಾಗಬಂಧನ ಮತ್ತು ನಾಗಭಾಷ ಮಾಡಿಸಿದ್ದಾರೆ ಎಂದು ವರದಿಯಾಗಿದೆ. ಇದನ್ನು ತೆಗೆಯಬೇಕಾದರೆ ನಾಗಬಂಧನವನ್ನು ಬಿಡುಗಡೆ ಮಾಡುವಂತಹ ಗರುಡ ಮಂತ್ರವನ್ನು ಹೇಳಬೇಕೆಂದು ತಿಳಿಸಿದ್ದಾರೆ. ನಿಜವಾಗಲೂ ಹೇಳಬೇಕಾದರೆ ರಾಜರು ಇದ್ದ ಕಾಲದಲ್ಲಿ ಗರುಡ ಮಂತ್ರವನ್ನು ಹೇಳುತ್ತಿದ್ದರು, ಅದನ್ನು ಓದಿದ್ದರು. ಆದರೆ ಈಗಿನ ಕಾಲದಲ್ಲಿ ಈ ಗರುಡ ಮಂತ್ರವನ್ನು ಹೇಳಲು ಯಾರಿಂದಲೂ ಸಾಧ್ಯವಿಲ್ಲ, ಮತ್ತೆ ಅದನ್ನು ಯಾರೂ ಓದಲೂ ಇಲ್ಲ. ಮತ್ತೆ A C D E F ದ್ವಾರಕಗಳನ್ನು ತೆಗೆದು ಒಂದು ವಾರದ ನಂತರ ಸುಂದರರಾಜನ್ ಮತ್ತು ಇನ್ನಿತರ ಅದರಲ್ಲಿ ಪಾಲ್ಗೊಂಡಂತಹ ಜನರು ಆರೋಗ್ಯ ಸಮಸ್ಯೆ ಮತ್ತು ಬೀದಿ ಪಾಲಾಗಿ ಸತ್ತರು ಎಂದು ವರದಿಯಾಯಿತು. ಇದರಿಂದ ಅದರ ಮೇಲೆ ನಂಬಿಕೆ ಹೆಚ್ಚಾಯಿತು. ಒಂದಿಷ್ಟು ಋಷಿಗಳ ಮತ್ತು ಪೂಜಾರಿಗಳ ಪ್ರಕಾರ ಬಿ ದ್ವಾರಕದ ಬಾಗಿಲನ್ನು ತೆರೆದರೆ ಅದರ ಒಳಗೆ ಇರುವಂತಹ ಸಾಕಷ್ಟು ಸರ್ಪಗಳು ಆಚೆಗೆ ಬಂದು ಜನರೆಲ್ಲರನ್ನು ಸಾಯಿಸುತ್ತದೆ ಎಂದು ಹೇಳಿದ್ದಾರೆ. ಹಾಗೆ ಆ ಬಿ ದ್ವಾರಕದ ಬಾಗಿಲ ಹತ್ತಿರ ಹೋಗಿ ನಾವು ಕಿವಿ ಇಟ್ಟರೆ ಅದರೊಳಗಡೆಯಿಂದ ಹಾವುಗಳ ಶಬ್ದ, ಸಮುದ್ರದ ಅಲೆಗಳ ಶಬ್ದ ಬರುತ್ತದೆ ಎಂದು ಹೇಳುತ್ತಾರೆ. ಅದಕ್ಕೆ ಆ ದ್ವಾರಕವನ್ನು ಓಪನ್ ಮಾಡಿದರೆ ಸಮುದ್ರದಿಂದ ಸುನಾಮಿ ಮತ್ತು ಅತ್ಯಂತ ಭಯಂಕರವಾದ ಹಾವುಗಳ ಜನರನ್ನು ಕೊಲ್ಲುತ್ತದೆ ಎಂದು ಒಂದಿಷ್ಟು ಜನರು ಹೇಳುತ್ತಿದ್ದಾರೆ. ಅದಕ್ಕೆ ಸೂಕ್ತವಾದ ಉದಾಹರಣೆಗಳು ಇವೆ. ಅದು ಏನೆಂದರೆ, ಇಂದಿನ ದಿನ ಹಿಂದೆ ಯಾರೋ ಒಂದಿಷ್ಟು ಕಳ್ಳರು ಸಹ ಈ ಆರನೆಯ ದ್ವಾರಕದಲ್ಲಿ ಸುಮಾರು ಎಪ್ಪತ್ತು ಲಕ್ಷ ಕೋಟಿ ಬೆಲೆ ಬಾಳುವಂತಹ ಸಂಪತ್ತು ಇದೆ ಎಂದು ಅದರ ಬಾಗಿಲನ್ನು ತೆಗೆಯುವುದಕ್ಕೆ ಪ್ರಯತ್ನ ಪಟ್ಟರು. ಆದರೆ ಅದು ಆಗಲಿಲ್ಲ ಮತ್ತೆ ಅವರೆಲ್ಲರೂ ಸಹ ಸತ್ತು ಹೋದರು. ಇದಕ್ಕಾಗಿ ಆ ಪದ್ಮನಾಭ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡುತ್ತಿದ್ದ ಪೂಜಾರಿಗಳು ದಯವಿಟ್ಟು ಆ ಬಿ ದ್ವಾರಕವನ್ನು ತೆಗೆಯಬೇಡಿ ಎಂದು ಕೋರ್ಟಿನಲ್ಲಿ ಹೇಳಿದ್ದರು. ಇದಕ್ಕಾಗಿ ಸುಪ್ರೀಂ ಕೋರ್ಟ್ ಮತ್ತು ಸರ್ಕಾರವೂ ಸಹ ಈ ಬಿ ದ್ವಾರಕವನ್ನು ತೆಗೆಯುವುದಕ್ಕೆ ಹೋಗಲಿಲ್ಲ ಮತ್ತು ಇನ್ನು ಮುಂದೆ ಹೋಗುತ್ತಾರೆ ಇಲ್ಲವೋ ಗೊತ್ತಿಲ್ಲ. ಹಾಗಾದರೆ ಈ ಆರು ದ್ವಾರಕದಲ್ಲಿ ಅಂಥದ್ದು ಏನು ಇದೆ ಎಂದರೆ, ಸಾಕಷ್ಟು ವರದಿಗಳ ಪ್ರಕಾರ ಆ ದ್ವಾರಕದಲ್ಲಿ ಎಪ್ಪತ್ತರಿಂದ ಎಂಬತ್ತು ಲಕ್ಷ ಕೋಟಿ ಸಂಪತ್ತು ಇದೆ ಎಂದು ಹೇಳಿದ್ದಾರೆ. ಅದಕ್ಕೆ ಸಾಕಷ್ಟು ಜನರು ಸಾಕಷ್ಟು ರೀತಿಯ ಸಾಹಸಗಳು ಮಾಡಿದ್ದಾರೆ. ಏನೇ ಸಾಹಸ ಮಾಡಿದರೂ ಆ ಬಿ ದ್ವಾರಕವನ್ನು ಯಾರ ಕೈಯಲ್ಲಿ ತೆಗೆಯಲು ಆಗಲಿಲ್ಲ ಮತ್ತು ಮುಟ್ಟಲು ಸಹ ಭಯ ಬೀಳ್ತಾರೆ. ಹಾಗಾದರೆ ಈ ದೇವಸ್ಥಾನದಲ್ಲಿ ಇಷ್ಟು ಸಂಪತ್ತನ್ನು ಯಾರು ಇಟ್ಟರು ಎಂದು ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆ ಬರುತ್ತದೆ. ಇಷ್ಟು ಸಂಪತ್ತು ಯಾರು ಇಟ್ಟರು ಅಂದರೆ ರಾಜ ಮಾರ್ತಾಂಡ ವರ್ಮರವರು ತಾನು ಮಾಡಿದ ಸಂಪತ್ತು ಮತ್ತು ಮೊಘಲರು, ಹೈದರಾಬಾದಿನ ನಿಜಾಮರು, ಚೋಳರು, ಚೇಳರು, ಪಾಂಡ್ಯರು, ಇನ್ನಿತರ ಸಾಮ್ರಾಜ್ಯದವರು ಆ ದೇವಸ್ಥಾನಕ್ಕೆ ದಾನವಾಗಿ ನಿಧಿಯನ್ನು ನೀಡಿದ್ದಾರೆ. ಇಷ್ಟೇ ಅಲ್ಲದೆ ಬೇರೆ ಬೇರೆ ದೇಶದ ರಾಜರು ಸಹ ನಿಧಿಯನ್ನು ದಾನವಾಗಿ ನೀಡಿದ್ದಾರೆ. ಅದರಲ್ಲಿ ಗ್ರೀಸ್, ರೋಮನ್ ಸಾಮ್ರಾಜ್ಯದ ಸಾಮ್ರಾಟರು ಮತ್ತು ವ್ಯಾಪಾರದಾರರು ದಾನವಾಗಿ ನೀಡಿರುವಂಥದ್ದು. ಹೀಗೆ ಇವರೆಲ್ಲರೂ ಸೇರಿ ಈ ದೇವಸ್ಥಾನದಲ್ಲಿ ಸಾಕಷ್ಟು ರೀತಿಯ ಕೋಟಿಗಳಷ್ಟು ಬೆಲೆ ಬಾಳುವಂತಹ ಸಂಪತ್ತನ್ನು ಇಟ್ಟಿದ್ದಾರೆ. ನೋಡಿ ವೀಕ್ಷಕರೇ, ಆಗಿನ ಕಾಲದಲ್ಲಿ ಸಂಪತ್ತನ್ನು ಎರಡ್ ಸಾವಿರದ ಹನ್ನೊಂದರಲ್ಲಿ ಈ ನಮ್ಮ ಭಾರತ ಸರ್ಕಾರವು ತೆರೆದಿದ್ದಾರೆ. ಮತ್ತೆ ಆ ಸಂಪತ್ತನ್ನು ತೆಗೆಯುವುದಕ್ಕೆ ಎಷ್ಟು ಜನರು ಸಾವನ್ನಪ್ಪಿದ್ದಾರೆ. ಮತ್ತೆ ಈ ಸಂಪತ್ತು ಈಗ ಎಲ್ಲಿದೆ ಅಂದರೆ ಅದು ಸೆಂಟ್ರಲ್ ಗೌರ್ಮೆಂಟ್ ಅಡಿಯಲ್ಲಿ ದೇವಸ್ಥಾನಕ್ಕಾಗಿ ಇಟ್ಟಿರುವಂಥದ್ದು, ಬದಲು ದೇಶವನ್ನು ಉದ್ಧಾರ ಮಾಡುವುದಕ್ಕೆ ಬಳಸುತ್ತಿಲ್ಲ. ಇದಕ್ಕಾಗಿ ಇಡೀ ಪ್ರಪಂಚದಲ್ಲಿರುವ ಅತ್ಯಂತ ಶ್ರೀಮಂತ ದೇವಸ್ಥಾನದಲ್ಲಿ ಇದು ಸಹ ಒಂದಾಗಿದೆ. ಮತ್ತೆ ಭಾರತದ ನಂಬರ್ ಒನ್ ಶ್ರೀಮಂತ ದೇವಸ್ಥಾನವಾಗಿದೆ. ಎರಡನೇ ತಿರುಮಲ ದೇವಸ್ಥಾನವಾಗಿದೆ. ಮತ್ತೆ ಅದು ಏನೇ ಆಗಲಿ, ಈ ದೇವಸ್ಥಾನದಲ್ಲಿರುವ ಸಂಪತ್ತು ದೇವಸ್ಥಾನಕ್ಕೆ ಸೀಮಿತವಾಗಿ ಇಟ್ಟಿದ್ದಾರೆ. ಇದಕ್ಕಾಗಿ ಆ ಬಿ ದ್ವಾರಕವನ್ನು ತೆಗೆಯಬಾರದೆಂದು ನನ್ನ ಅನಿಸಿಕೆ ಆಗಿದೆ. ಮತ್ತು ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಈ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸುತ್ತಿದ್ದೇನೆ. ನಮಸ್ಕಾರ.